ಚಿಕ್ಕಮಗಳೂರು ನಗರದ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳನೇ ವಾರ್ಡ್ಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಆಯಾ ವಾರ್ಡಿನ ಸದಸ್ಯರು ಹಾಗೂ ನಗರಸಭಾ ಅಧ್ಯಕ್ಷರು ಮತ್ತು ಸಮಸ್ತ ನಗರಾಡಳಿತದ ಅಧಿಕಾರಿಗಳೊಂದಿಗೆ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿದರು.
ಎಲ್ಲ ಅಂತ ತೆಗೆದು ಮಾಡಿದ್ದಾರೆ. ಈಗ ನಿಮ್ ಸಮಸ್ಯೆನ ಇನ್ನು ಹತ್ತು ದಿವಸದೊಳಗಡೆ ಕ್ಲಿಯರ್ ಮಾಡ್ಸ್ಕೊಡ್ತೀವಿ. ಆಯ್ತು, ಇನ್ನು ಹತ್ತು ದಿವಸದೊಳಗೆ ಮಾಡಿಸ್ಕೊಡ್ತೀವಿ.
ವಾರ್ಡಿನಲ್ಲಿ ಪ್ರಮುಖವಾಗಿ ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಚರಂಡಿ ಸ್ವಚ್ಛತೆ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಳಲು ತೋಡಿಕೊಂಡರು.
ಚರಂಡಿ ಮಾಡಕ್ ಬಂದಾಗ ನೀವು ತಿಕ್ಕೊಡ್ಲಿಲ್ಲ ಅಂತಂದ್ರೆ ಚರಂಡಿ ಹೆಂಗ್ ಮಾಡೋದು? ನೀವು ತಿಕ್ಕೊಡ್ತೀವಿ ಅಂತಂದ್ರೆ ಇಮಿಡಿಯೇಟ್ ಚರಂಡಿ ಮಾಡಿಸ್ಕೊಡ್ತೀವಿ. ಇದಾರಾ? ಆಯ್ತು, ಹಂಗಾರೆ ಮಾಡಿಸ್ಕೊಡ್ತೀವಿ.
ನಂತರ ನಗರದ ಪ್ರಮುಖ ದೇವಾಲಯವಾದ ಸೋಮನಾಥ ದೇವಾಲಯದ ನೂತನ ಗೋಪುರ ಕಾರ್ಯಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಪೂಜೆ ಸಲ್ಲಿಸಿದರು. ಹಾಗೂ ಇಪ್ಪತ್ತಾರು ಇಪ್ಪತ್ತೇಳನೇ ವಾರ್ಡ್ನ ಜನರ ಸಮಸ್ಯೆಗಳನ್ನು ಆಲಿಸಲು ಜನಸಂಪರ್ಕ ಸಭೆ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಚರಂಡಿ ಅವ್ಯವಸ್ಥೆ, ರಾಜಕಾಲುವೆ ಸಮಸ್ಯೆಗಳು, ಕುಡಿಯುವ ನೀರಿನ ತೊಂದರೆ, ವೃದ್ಧಾಪ್ಯ ವೇತನಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಶಾಸಕರು ಹಾಗೂ ಸಮಸ್ತ ನಗರಸಭಾ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಪ್ರಸ್ತಾಪಿಸಿದರು.
ಚಿಕ್ಕಮಗಳೂರು ನಗರದ ಇಪ್ಪತ್ತಾರು ಇಪ್ಪತ್ತೇಳನೇ ವಾರ್ಡ್ನಲ್ಲಿ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದು, ನಗರದಲ್ಲಿ ವಾರ್ಡ್ಗಳ ಮಟ್ಟದಲ್ಲಿ, ಗ್ರಾಮಾಂತರದಲ್ಲಿ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಜನಸಂಪರ್ಕ ಸಭೆಯನ್ನು ಮಾಡೋದ್ರ ಮುಖಾಂತರ ಆಡಳಿತ ವ್ಯವಸ್ಥೆನ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಇದರ ಉದ್ದೇಶ ಆಗಿದೆ. ಬಹುಶಃ ಈಗ ನಿಮಗೆ ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೇಳಲಿಕ್ಕೆ, ನಿಮ್ಮ ಸಮಸ್ಯೆಯನ್ನ ಕೇಳಲಿಕ್ಕೆ ಒಂದು ನಗರಸಭೆ, ಪ್ರಾಧಿಕಾರ, ಸಣ್ಣ ನೀರಾವರಿ ಇಲಾಖೆ, ವಿದ್ಯುತ್ ಶಕ್ತಿ ಇಲಾಖೆ, ಆಹಾರ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೀಗೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ತೆಗೆದುಕೊಂಡು ನಿಮ್ಮ ಇರುವ ವಾಸ ಇರುವ ಜಾಗಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನ ಆಲಿಸುವಂಥದ್ದು ಅಥವಾ ಒಳಚರಂಡಿ ಸಮಸ್ಯೆ, ಈ ರೀತಿಯ ಸಮಸ್ಯೆಗಳನ್ನ ಅಧಿಕಾರಿಗಳನ್ನ ಕರೆದುಕೊಂಡು ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂಥ ಆ ವಾರ್ಡ್ನ ಸದಸ್ಯರು, ಅಧ್ಯಕ್ಷರು, ನಾನು ಎಲ್ಲರೂ ಹೋಗಿ ನಿಮ್ಮ ಸಮಸ್ಯೆಯನ್ನ ಆಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ.
ಮೂಲಭೂತ ಸೌಕರ್ಯಗಳಾದಂಥ ನೀರಿನ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿಕೊಂಡ ನಂತರ ಎಲ್ಲ ಕಾಮಗಾರಿಗೆ ಡಾಂಬರೀಕರಣ ಮಾಡಬೇಕು ಅಂತ ಹೇಳಿ ಹೇಳಿದ್ವಿ. ಅದೇ ರೀತಿ ಆಗ್ತಾ ಇದೆ. ಇನ್ನೊಂದಿಷ್ಟು ಒಳಚರಂಡಿ ಕಾಮಗಾರಿ ಆಗಬೇಕು. ಈಗಾಗಲೇ ಸದ್ಯದಲ್ಲಿ ಇನ್ನೊಂದು ವಾರದಲ್ಲಿ ಮಾಡ್ತೀವಿ ಅಂತೇಳಿ ಶಾಸಕರು ಹೇಳಿದ್ದಾರೆ.
ಇಲ್ಲಿರ್ತಕ್ಕಂಥ ನಮ್ಮ ಇಪ್ಪತ್ತಾರು ಇಪ್ಪತ್ತೇಳನೇ ಜನಗಳಿಗೆ ಒಂದು ಇನ್ನೂರು ಮುನ್ನೂರು ಜನ ಸೇರಂತ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಅವಕಾಶ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಚೌಟ್ರಿಯನ್ನ ಮಾಡಿದ್ದೀವಿ. ಇದನ್ನ ಈ ಶಾಸಕರು ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು ಹಾಕಿ ಏನು ಸಣ್ಣ ಸಣ್ಣ ಫಿನಿಶಿಂಗು, ವೈರಿಂಗು, ಪೇಂಟಿಂಗು, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಫಿನಿಶ್ ಮಾಡಿ ಒಂದು ಉದ್ಘಾಟನೆಯನ್ನ ಮಾಡಿದ್ರೆ ಇದ್ರ ಇದರಿಂದ ಇಲ್ಲಿರ್ತಕ್ಕಂಥ ಎಲ್ಲ ಜನಕ್ಕೂ ಅನುಕೂಲ, ನೂರಕ್ಕೆ ನೂರು ಅನುಕೂಲ ಆಗುತ್ತೆ. ಯಾಕಂದ್ರೆ ನಮ್ಗೆ.
ನಿಂತ್ಕೊಂಡೆ ಕೆಲಸ ಮಾಡ್ಬೇಕು. ಯಾಕಂದ್ರೆ ಸರ್ಕಾರದ ಅನುದಾನ ಕೊಟ್ಟಿದೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಆ ವ್ಯವಸ್ಥೆನ ಅವರು.
ಮಾಡೋದಕ್ಕೆ ನೀವು ಸ್ವಲ್ಪ ಜಾಗೃತರಾಗಿ ನಿಂತ್ಕೊಂಡು ಮಾಡಿಸಿದಾಗ ಕೆಲಸ ಸರಿಯಾದ ರೀತಿ ನಡೆಯುತ್ತೆ.
ಇನ್ಕಮ್ ಟ್ಯಾಕ್ಸ್ ಪೇ ಅಂತ ಬರ್ತಾ ಇದೆ. ನಾನು ಏನಕ್ಕೂ ಕಟ್ತಾ ಇಲ್ಲ ಇನ್ಕಮ್ ಟ್ಯಾಕ್ಸು. ಮತ್ತು ರೇಷನ್ನು ಕೊಡ್ತಾ ಇಲ್ಲ. ಎರಡು ತಿಂಗಳಿಂದ ನನಗೆ ರೇಷನ್ನು ಇಲ್ಲ. ಮತ್ತು ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ.
ಅಲ್ಲಮ್ಮ, ಈಗ ನಿಮ್ದು I T payer ಅಂತ ಹೆಂಗ್ ಪರಿಚಯ?
ಏನು ಇಲ್ಲ ಸರ್, ಎಲ್ಲ ತಗೊಂಡು ಬಂದೆ.
ನಾವೇನು ತೆರಿಗೆ ಕೊಡ್ತೀವಿ, ಆ ದುಡ್ಡಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ಯಾರು ಯಾವ ಕೆಲಸ ಮಾಡ್ತಾರೆ? ನೀವು ಮೂರು ವರ್ಷ ಬರ್ತೀರಿ, ಇದು ಟ್ರಾನ್ಸ್ಫರ್ ಆಗಿ ಹೋಗ್ತೀರಿ. ನಾವು ನಾಲ್ಕನೇ ಜನರೇಷನ್ ಇಂದ ಇಲ್ಲಿ ಜೀವನ ಮಾಡಿದೀವಿ. ನಾವು ಜೀವನ ಪೂರ್ತಿ ಇಲ್ಲಿರ್ಬೇಕು, ನಮ್ಮ ಮಕ್ಕಳು ಮುಂದಕ್ಕೆ ಇರ್ಬೇಕು. ಏನಾರ ಕೆಲಸ ಮಾಡಿದ್ರೆ ಮುಂದಿನ ಜನರೇಷನ್ ಅಭಿವೃದ್ಧಿ ಆಗೋಂಗ್ ಮಾಡಿ. ಮೂರು ಎಣಸೆ ತೆಗೆದು ನೋಡಿದ್ರೆ ನಿಮ್ಮಲ್ಲಿ ಬಂದಿರೋದು ಎಪ್ಪತ್ತೊಂಬತ್ತನೇ ಇಸ್ವಿಯಿಂದ ನಗರಸಭೆ ಆಸ್ತಿ ಅದು. ಅದಕ್ಕೆ ಮುಂಚೆ ಯಾರ್ದು? ನಾನು ಕೇಳಿದೆ, ಅದಕ್ಕೆ ಮುಂಚೆ ಯಾರ್ದು ಅಂತ ಕೊಡಿ ಸರ್ ಅಂತ. ನೋಡ್ತೀವಿ ಅಂತ ಹೇಳಿದ್ದೀರಿ. ದೇವಸ್ಥಾನ ಜಾಗನ ದೇವಸ್ಥಾನದಾಗೆ ಉಳಿಸ್ಕೊಡಿ, ದೇವಸ್ಥಾನ ಜಾಗನ ನೀವು ತಗೋಬೇಡಿ, ದಯವಿಟ್ಟು ಅದನ್ನು ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ.
ನೀರಿನ ಸಮಸ್ಯೆ ತುಂಬ ಆಗಿದೆ.
ಅಟೆಂಡ್ ಮಾಡಿಸಿ.